ಕೊಡಿಗೆ ಸಮೀಪದ ತೊರೆನೂರು ಪ್ರೌಢಶಾಲೆ ಮತ್ತು ಮದಲಾಪುರ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸುವ ಕಾರ್ಯಕ್ರಮ ಶನಿವಾರ ನಡೆಯಿತು.
ಕ್ಲಾಪ್ಸ್ ನೋಡಿ ಮಕ್ಕಳು.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹರಪಳ್ಳಿ ರವೀಂದ್ರ, ಶಿಕ್ಷಣದಿಂದ ಮಾತ್ರ ಉತ್ತಮ ಭವಿಷ್ಯ ಸಾಧ್ಯ. ನಿರಂತರ ಅಧ್ಯಯನಶೀಲತೆಯಿಂದ ಗ್ರಾಮೀಣ ವಿದ್ಯಾರ್ಥಿಗಳು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಕಳೆದ 24 ವರ್ಷಗಳಿಂದ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ ಪುಸ್ತಕ, ಸಮವಸ್ತ್ರ ವಿತರಣೆ ಮಾಡುವ ಸೇವಾ ಚಟುವಟಿಕೆಯಲ್ಲಿ ತೊಡಗಿರುವುದಾಗಿ ಅವರು ತಿಳಿಸಿದರು. ಯಶಸ್ಸು ಸಾಧಿಸಲು ಗುರಿ, ಏಕಾಗ್ರತೆ ಮತ್ತು ಪರಿಶ್ರಮ ಅಗತ್ಯ. ಹಿಂಜರಿಕೆ ಮನೋಭಾವ ಬೇಡ ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಮಹಾನ್ ನಾಯಕರಾದ ವಿವೇಕಾನಂದ, ಗಾಂಧೀಜಿ, ಅಬ್ದುಲ್ ಕಲಾಂ ಅವರ ಆದರ್ಶಗಳನ್ನು ಅಳವಡಿಸಿಕೊಳ್ಳುವ ಸಲಹೆ ನೀಡಿದರು.
ಟೀಚಿಂಗಿಂದನೇ ನಾನು ಮೇಲೆ ಹೋಗಿರೋದು, ಇಲ್ಲ ಅಂತ ಹೇಳಿದ್ರೆ ಹೋಗೋಕ್ಕಾಗ್ತಿರ್ಲಿಲ್ಲ. ನಾನು, ನೀವು ತಪ್ಪು ತಿಳ್ಕೊಬೇಡಿ, ಯಾರು ಮಕ್ಕಳು ಬಡವರು ಇರ್ಬೋದು ಮೋಸ್ಟ್ಲಿ ಎಲ್ಲ ಇದೆಯಲ್ಲ.
ಹೆಚ್ಚು 99% rural background.
ನಾನು ನಿಮಗಿಂತ ಬಡವ ಆಗಿದ್ದೆ, ತುಂಬ ದನ ಕಾಯುತ್ತಿದ್ದಂಥ ಸ್ಟೇಜಲ್ಲಿ ಹೋಗಿದ್ದು ನಾನು. ಬ್ಯಾಂಗ್ಳೂರಿಗೆ ಹೋಗಬೇಕಾದ್ರೆ 145 ರೂಪಾಯಿ ತಗೊಂಡು ಹೋಗಿದ್ದೆ ನಾನು. ನನಗೆ ಇಂಗ್ಲೀಷ್ ಮಾತಾಡೋಕ್ಕೆ ಬರ್ತಿರ್ಲಿಲ್ಲ, ಕನ್ನಡದಲ್ಲಿ ಇಂಗ್ಲೀಷ್ನ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಶಾಂತಳ್ಳಿಲಿ ಒಂದು ಇಂಗ್ಲೀಷ್ ಸ್ಕೂಲ್ ಸ್ಟಾರ್ಟ್ ಮಾಡಿದ್ವಿ. ಯಾಕೆಂದರೆ ಮಕ್ಕಳುಗಳು ಫೈಲ್ ಆಗಬಾರ್ದು, ಕ್ಯಾಂಪಸ್ ಸೆಲೆಕ್ಷನ್ ಫೈಲ್ ಆಗಬಾರ್ದು, ಇಂಟರ್ವ್ಯೂಲ್ಲಿ ಫೈಲ್ ಆಗಬಾರ್ದು, ಅದು ಬೇರೆ ಬಿಡಿ, ಅದನ್ನ ಈಗ ಹೇಳ್ಬಿಟ್ಟು. ಹಾಗಾಗಿ ನೀವು SLCಯಲ್ಲಿದ್ದೀರಿ, ನಿಮ್ಮ ಒಳ್ಳೆ ಮಹತ್ತರವಾದ ಘಟ್ಟ. ಎಲ್ಲ ಸ್ಕೂಲಲ್ಲಿ ಟೀಚರ್ಸ್ಗಳು ಏನಿದ್ರೆ ಎಲ್ಲ ನುರಿತವರು. ಇಂಥ ಸ್ಕೂಲ್ಗಳು ಅಂದರೆ ಎಸ್ಪೆಷಲಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿರುವಂಥ ಅಧ್ಯಾಪಕರುಗಳು ನುರಿತವರು, ಅವರಲ್ಲಿ ಇರೋದೆಲ್ಲನೂ ನಿಮಗೆ ದಾನ ಮಾಡಿ ಕೊಡ್ತಾರೆ, ದಾರ ಎರೆದು ಕೊಡ್ತಾರೆ. ಸೊ ಅವ್ರು ಏನು ನಿಮಗೆ ಟೀಚ್ ಮಾಡ್ತಾರೆ, ಬೋಧನೆ ಮಾಡ್ತಾರೆ, ಅದು ಎಲ್ಲನೂ ನೀವು ಸ್ವೀಕರಿಸಿ. ಬೈಬೋದು ಒಂದೊಂದು ಸಾರಿ, ಅದು ಬೈಯೋದು ಒಳ್ಳೇದಕ್ಕೆ. ನಿಮ್ಮನ್ನು ತುಂಬ ಹೊಗಳ್ತಾರಲ್ಲ ಅವ್ರನ್ನ ಜಾಸ್ತಿ ಹಚ್ಕೋಬೇಡಿ. ನಿಮ್ಮನ್ನ ಯಾರು ಬೈತಾರೆ ಒಳ್ಳೇದಕ್ಕೋಸ್ಕರ ಅವ್ರನ್ನ ಫಾಲೋ ಮಾಡಿ. ಅದಕ್ಕೆ ಫಾಲೋ the master ಅಂತ ಹೇಳೋದು. ನಿಮ್ಮ ಗುರು ಹಿರಿಯರನ್ನ ಫಾಲೋ ಮಾಡಿ, ನಿಮ್ಮ ತಂದೆ ತಾಯಿಗಳನ್ನ ಫಾಲೋ ಮಾಡಿ, ನಿಮ್ಮ ಸಮಾಜದಲ್ಲಿ ಒಬ್ಬ ಆದರ್ಶ ವ್ಯಕ್ತಿಯನ್ನು ಫಾಲೋ ಮಾಡಿ. ಜೈಲಿಗೆ ಹೋದವ್ರನ್ನ ಫಾಲೋ ಮಾಡಿ ಅಂತೆಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಫಿಲ್ಮ್ ಆ್ಯಕ್ಟರ್ಸ್ಗೆ ನೀವು ಫಾಲೋ, ಹೀರೋಗಳು ಅಂತ ಹೇಳಿದ್ರೆ ಅವ್ರು ಹೀರೋಗಳಲ್ಲ, ಝೀರೋಗಳು ಅವರು. ಯಾಕೆ ಅಂತ ಹೇಳಿದ್ರೆ ಯಾರ್ದೋ ಹೆಸರಿಂದ ಬರ್ತಾರೆ, ದುಡ್ಡು ಮಾಡ್ತಾರೆ, ಕುಣಿತಾರೆ, ದುಡ್ಡು ಮಾಡ್ತಾರೆ. ನಿಮ್ಮ ಹೀರೋಗಳು ಯಾರು ಅಂತ ಹೇಳಿದ್ರೆ ನಮ್ಮ ದೇಶ ಕಾಯ್ತಾ ಇರ್ತಾರಲ್ಲ ಸೈನಿಕರು, ಅವರು ಹೀರೋಗಳು. ನಿಮ್ಮ ಸೊಸೈಟಿಲಿ ಯಾರು, ನಿಮ್ಮ ತಂದೆ ತಾಯಿ ಹೀರೋಗಳು, ನಿಮ್ಮ ಗುರುಗಳು ಹೀರೋಗಳು ನಿಮಗೆ.
ಬೇರೆ ಸ್ಕ್ರೀನ್ ಮೇಲೆ ಕುಣಿತಾರಲ್ಲ ಅವ್ರ ಹೀರೋಗಳಲ್ಲ. ಹಾಗಾಗಿ ಒಳ್ಳೆಯವ್ರನ್ನ ನೀವು ನಿಮ್ಮ ಆದರ್ಶ ಅಂತ ಹೇಳಿದ್ರೆ ಸತತ ಪ್ರಯತ್ನ, ಡೆಡಿಕೇಶನಿಂದ ಬರೇ ವಿದ್ಯಾಭ್ಯಾಸದ ಕಡೆಗೆ ಅವ್ರು ಗಮನ ಹರಿಸ್ಬೇಕು. ಬೇರೆದೆಲ್ಲ ಐತಿ, ಈಗ ಸೋಷಿಯಲ್ ಮೀಡಿಯಾಗಳೆಲ್ಲ ಬಂದಿದೆ, ಬೇರೆ ಬೇರೆ ಇಲ್ಲ ಸಲ್ಲದ ಆರೋಪಗಳು, ಆಶ್ವಾಸನೆಗಳೆಲ್ಲ ಪೊಲಿಟಿಷಿಯನ್ಸ್ ಕೊಡ್ತಾರೆ. ಅದ್ಯಾವುದಕ್ಕೂ ಹೊರಗಿನ ಪ್ರಪಂಚಕ್ಕೆ ಕಿವಿಗೊಡದೆ ಒಂದೇ ಒಂದು ಗುರುಗಳೇನು ಹೇಳ್ತಾರೆ ಆ ಪಾಠಗಳನ್ನ ದಿನನಿತ್ಯ ಅಭ್ಯಾಸ ಮಾಡಿ ನಿಮ್ಮ ಮುಂದಿನ ಗುರಿಯನ್ನು ತಲುಪೋದೊಂದೇ ನಿಮ್ಮ ಉದ್ದೇಶ ಆಗಿರಬೇಕು, ನಿಮ್ಮ ಸದೃಢ ದೇಹ ಆಗಿರಬೇಕು. ಹಾಗಾಗಿ ಒಂದೇ ಆಲೋಚನೆ, ಒಂದೇ ಡೆಡಿಕೇಶನಿಂದ ನೀವು ಜೀವನದ ಅತ್ಯುತ್ತಮ ಮಟ್ಟವನ್ನು ತಲುಪಬೇಕು. ವಿದ್ಯಾರ್ಥಿ ದಶೆಯಲ್ಲಿ ನಿಮ್ಮ ಆಲೋಚನೆಗಳು ಕವಲು ದಾರಿಯಲ್ಲಿ ಒಡೆದ್ರೆ ನಿಮಗೆ ಯಶಸ್ಸು ಸಿಗೋದಿಲ್ಲ. ಹಾಗಾಗಿ ಏನು ಗುರುಗಳು ಅವತ್ತಿಂದ ಅವತ್ತಿಂದ ಹೇಳ್ತಾರೆ ಪಾಠಗಳನ್ನ ಅವತ್ತವತ್ತೇ ಮನದಟ್ಟು ಮಾಡ್ಕೊಂಡು ಮನೆಯಲ್ಲಿ ಹೋಗಿ ಎಲ್ಲ ಅದನ್ನ ಅಭ್ಯಾಸ ಮಾಡಿ. ಗುರುಗಳೆಲ್ಲ ನುರಿತವರಾಗಿರ್ತಾರೆ ಇಲ್ಲಿ. ಯಾಕೆಂತ ಹೇಳಿದ್ರೆ ಈ ಸ್ಕೂಲಲ್ಲಿ ಇವತ್ತಿಗೆ ಇರುವಂಥವ್ರು, ಈ ಕಾನ್ವೆಂಟ್ ಸ್ಕೂಲ್ ಬಿಟ್ಟು ಈ ಸ್ಕೂಲಲ್ಲಿರುವಂಥವ್ರು ತುಂಬ ನುರಿತಂಥ ಅಧ್ಯಾಪಕರುಗಳು. ಹಾಗಾಗಿ ಅವರ ಅನುಭವವೆಲ್ಲ ನಿಮಗೆ ಧಾರೆ ಕೊಡ್ತಾರೆ. ನೀವೆಲ್ಲ ತದೇಕ ಚಿತ್ತದಿಂದ ಅಭ್ಯಾಸ ಮಾಡಿ ಮುಂದೆ ಈ ಸಮಾಜಕ್ಕೆ ಒಳ್ಳೆ ಸತ್ಪ್ರಜೆ ಆಗಬೇಕು, ಒಳ್ಳೆ ಆಫೀಸರ್ ಆಗಬೇಕು. ದೇಶದ ಇವತ್ತು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ದೇಶದ ಬೆನ್ನೆಲುಬಾಗಬೇಕು. ಒಳ್ಳೆ ಸದೃಢವಾದ ಪ್ರಜೆಯಾಗಿ ನಿಮ್ಮ ನಾಡಿಗೆ, ನಿಮಗೆ ನಿಮ್ಮನ್ನು ಈ ಪ್ರಪಂಚಕ್ಕೆ ತಂದಂಥ ತಂದೆ ತಾಯಿಗಳಿಗೆ ಒಳ್ಳೆ ಆದರ್ಶ ವ್ಯಕ್ತಿಗಳಾಗಿ ಬದುಕಿ ಅಂತ ಹೇಳ್ತಾ ಇನ್ನೊಂದೆರಡು ಮಾತುಗಳನ್ನ.
ನಿವೃತ್ತ ಅಧಿಕಾರಿ ರಾಜೇಗೌಡ ಅವರು ಹರಪಳ್ಳಿ ರವೀಂದ್ರ ಅವರು ನಿಸ್ವಾರ್ಥವಾಗಿ ಸಮಾಜ ಸೇವೆಯಲ್ಲಿ ತೊಡಗಿದ್ದು ಇಂತಹ ವ್ಯಕ್ತಿಗಳು ನಿಜವಾದ ಪ್ರೇರಣಾದಾಯಕರು ಎಂದು ಪ್ರಶಂಸಿಸಿದರು.
ಸುದ್ದಿಯಲ್ಲಿ ಅವರು ಶಾಲೆಗಳಿಗೆ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಂಚಿಕೆ 25 ವರ್ಷಗಳಿಂದ ಮಕ್ಕಳೇ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಮನುಷ್ಯನಿಗೆ ಸಂಪತ್ತು ಹೆಚ್ಚಾದಾಗ ಏನಾಗುತ್ತೆ ಅಂತಂದ್ರೆ ಕೊಡುವ ಮನಸ್ಸಿದೆಲ್ಲ ಅದು ಬಹಳ ದೊಡ್ಡದು ನಿಜವಾಗಿ. ಅದು ನನಗೆ ಬಹಳ ಸಂತೋಷ ಆಗುತ್ತೆ. ಯಾಕೆಂತಂದ್ರೆ ಆ ಕೊಡುಗೈ ಕೊಡ್ತಾರೆ. ಬರೀ ಒಂದು ಶಾಲೆಯಲ್ಲಿ 25 ವರ್ಷಗಳಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ನೋಟ್ಬುಕ್ ವಿತರಣಾ ಕಾರ್ಯ, ಆನಂತರ ಕೆರೆಗಳ ಪುನಶ್ಚೇತನ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ತಮ್ಮ ಸ್ವಂತ ಹಣದಿಂದ ಮಾಡ್ತಾ ಇದ್ದಾರೆ. ಆನಂತರ ಒಂದು ಶಾಲೆಯನ್ನು ದತ್ತು ಪಡ್ಕೊಂಡು ಅದಕ್ಕೆ ಪೀಠೋಪಕರಣಗಳನ್ನು ಒದಗಿಸಿದ್ದಾರೆ, ಬಸ್ ಸೌಲಭ್ಯವನ್ನು ಒದಗಿಸಿದ್ದಾರೆ. ಹೇಳಲಿಕ್ಕೆ ಹೋದ್ರೆ ಸಮಯ ಇಲ್ಲ, ಬೇಕಾದಷ್ಟು ಒಳ್ಳೆ ಕಾರ್ಯಗಳನ್ನು ಮಾಡಿದ್ದಾರೆ. ನಮ್ಮ ಶಾಲೆಗೆ ನಿಜವಾಗಿ ಅವರು ಬಂದಿರತಕ್ಕಂಥದ್ದು ಇದು ಶ್ರೀಹರ್ಷ ಇವರ ಪ್ರಯತ್ನ ಇದೆ. ಅವರು ಸತತವಾಗಿ ಸಂಪರ್ಕ, ಯಾಕೆಂತಂದ್ರೆ ಒಂದು ಕೆಲಸ ಹಿಡಿದ್ರು ಅಂತಂದ್ರೆ ಅದನ್ನ ಫಾಲೋ ಅಪ್ ಮಾಡ್ತಾ ಇರ್ತಾರೆ, ಅವ್ರನ್ನ ಬಿಡೋದಿಲ್ಲ.
ಅವರ ಪ್ರಯತ್ನದ ಫಲವಾಗಿ ನಮ್ಮ ಶಾಲೆ ಮೇಲೆ ಅಭಿಮಾನ ಇಟ್ಟು ಬಂದಿದ್ದೀರಾ ಸರ್. ಮಕ್ಕಳಿಗೆ ಇವತ್ತು ನೋಟ್ಬುಕ್ಕನ್ನು ಕೊಡ್ತಾ ಇದ್ದಾರೆ ಮಕ್ಕಳೇ. ನೋಡಿ, ನಾವು ಯಾವಾಗ ಅವ್ರು ಕೊಟ್ಟದ್ದು ಸಾರ್ಥಕ ಆಗೋದು ಅಂತಂದರೆ ಅದನ್ನು ನೀವು ಬಳಸ್ಕೊಂಡು ಆ ವಿದ್ಯೆಯನ್ನು ಪಡೀಬೇಕು. ನೀವು ಈ ಶಾಲೆಗೆ ಬಂದಿರೋದು ಏನಂತಂದರೆ, ಶಾಲೆಗೆ ಈ 3 ವರ್ಷ ವ್ಯಾಸಂಗ ಮಾಡ್ತೀರಾ, SLCಯಲ್ಲಿ ಫಸ್ಟ್ ಕ್ಲಾಸ್ ಅಥವಾ ಸೆಕೆಂಡ್ ಕ್ಲಾಸ್ ಅಥವಾ ಡಿಸ್ಟಿಂಕ್ಷನ್ ಪಡೆದು ಹೋಗಬೇಕು. ಆಗ ಇವರು ಕೊಟ್ಟಂಥ ಕೊಡುಗೆ ಸಾರ್ಥಕ ಆಗುತ್ತೆ. ಇಲ್ಲದಿದ್ದರೆ ಅದು ಅಪಾತ್ರ ದಾನ ಆಗಿಬಿಡ್ತದೆ ಮಕ್ಕಳೇ. ಆದ್ದರಿಂದಾಗಿ ಇಂಥ ದೊಡ್ಡ ಮನಸ್ಸಿನಿಂದ ನಮ್ಮ ಶಾಲೆಗೆ ತಮ್ಮ ನೂರಾರು ಕೆಲಸ ಕಾರ್ಯಗಳ ನಡುವೆ ಕೂಡ ನಮ್ಮ ಶಾಲೆಗೆ ಬಂದು ಇವತ್ತು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ಬುಕ್ಕನ್ನು ನೀಡ್ತಾ ಇರ್ತಕ್ಕಂಥ ಶ್ರೀ ಮಾನ್ಯ ರವೀಂದ್ರ ಹರಪಳ್ಳಿ ಅವರಿಗೆ ಶಾಲೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಪೋಷಕರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.